ಸ್ನೇಹಿತರೆ, ನಮ್ಮಲ್ಲಿ ಟೀ ಕುಡಿಯೋದು ಒಂಥರ ಎನರ್ಜಿ ಡ್ರಿಂಕ್ ಕುಡ್ದಾಗೆ. ಬೆಳಿಗ್ಗೆ ಎದ್ದವನು ಬ್ರಷ್ ಮಾಡ್ತಾನೋ ಇಲ್ವೋ ಗೊತ್ತಿಲ್ಲ, ಆದರೆ ತಪ್ಪದೆ ಒಂದು ಚಂಬು ಚಹಾ ಕುಡಿತಾನೆ. ನಮ್ಮ ಜನ ಹೆಂಗಂದರೆ, ತಲೆನೋವಾ ಚಹಾ ಕುಡಿಯೋಣ, ನಿದ್ದೆ ಬರ್ತಿದ್ಯಾ ಚಹಾ ಕುಡಿಯೋಣ, ಡೈಜೆಷನ್ ಸರಿಯಾಗಿಲ್ವಾ ಒಂದು ಗ್ಲಾಸ್ ಟೀ ಕುಡಿ ಎಲ್ಲ ಸರಿಯಾಗುತ್ತೆ, ಮಾಡಲಿಕ್ಕೇನು ಕೆಲಸ ಇಲ್ವಾ ಬಾ ಮಚ್ಚ ಟೀ ಕುಡಿಯೋಣ ಅಂತೇಳಿ ಹೋಗ್ತೀವಿ. ಇದನ್ನ ಯಾವನು ಹೇಳಿದ್ನೋ ಗೊತ್ತಿಲ್ಲ. ಅಲ್ಲ ಫ್ರೆಂಡ್ಸ್, ಇವಾಗಷ್ಟೇ ದನ ತಿಂದಾಗ ತಿಂದಿರ್ತಾನೆ, ಸೊ ಹೊಟ್ಟೆ ಹಾಳಾಗಿ ಡೈಜೆಷನ್ ಪ್ರಾಬ್ಲಮ್ ಆಗಿರುತ್ತೆ. ಇವಾಗ ಟೀ ಕುಡಿಯೋದ್ರಿಂದ ಹೆಂಗೆ ಹೊಟ್ಟೆ ಸರಿಯಾಗುತ್ತೆ ನೀವೇ ಹೇಳಿ. ನಮ್ಮಲ್ಲಿ ಟೀ ಕುಡಿಯೋದು ಒಂದು ಸಂಪ್ರದಾಯ ಆಗಿಬಿಟ್ಟಿದೆ. ಮನೇಲಿ ಯಾವುದಾದ್ರೂ ಫಂಕ್ಷನ್ ಇದ್ದರೆ ನೋಡಿ, ಜಸ್ಟ್ ಇವಾಗ ಮೂರು ಗಂಟೆ ಆಗಿರುತ್ತೆ ಊಟ ಮಾಡಿ ಮುಗಿಸೋವರೆಗೂ, ಆವಾಗಲೇ ಒಳಗಡೆ ಒಂದು ಹಂಡೆ ಚಹಾ ಕಾಯಿಸ್ಲಿಕ್ಕೆ ಶುರು ಮಾಡಿರ್ತಾರೆ. ಸ್ನೇಹಿತರೆ, ನಾನು ಚಹಾ ಕುಡಿಯೋದು ತಪ್ಪು ಅಂತ ಹೇಳ್ತಾ ಇಲ್ಲ, ನೀವು ಚಹಾ ಕುಡಿಯೋ ಸಮಯ ತಪ್ಪು ಅಂತ ಹೇಳ್ತಿದ್ದೀನಿ. ಇತ್ತೀಚಿನ ಸಂಶೋಧನೆಗಳು ಹೇಳುವ ಹಾಗೆ ಆಹಾರ ಸೇವನೆಯ ನಂತರ ಕುಡಿಯುವ ಚಹಾ ನಮ್ಮ ಆರೋಗ್ಯದ ಮೇಲೆ ಬೇರೆ ಬೇರೆ ರೀತಿಯ ಕೆಟ್ಟ ಪರಿಣಾಮಗಳನ್ನು ಬೀರುತ್ತದೆ. ದೇಹದ ರಕ್ತದೊತ್ತಡ ಅಂದರೆ ಬಿ ಪಿ ಹೆಚ್ಚು ಇಲ್ಲ ಕಡಿಮೆಯಾಗುವ ಸಾಧ್ಯತೆ ಜಾಸ್ತಿಯಾಗಿರುತ್ತೆ. ಏಕೆಂದರೆ ಚಹಾದಲ್ಲಿ ಕಂಡುಬರುವ ಕೆಫೈನ್ ಎನ್ನುವ ಅಂಶ ಮೆದುಳಿನ ನರ್ವ್ಸ್ಗಳನ್ನು ಆ್ಯಕ್ಟಿವೇಟ್ ಮಾಡುತ್ತೆ ಮತ್ತು ಕಾರ್ಟಿಸೋಲ್ ರಿಲೀಸ್ ಮಾಡುತ್ತೆ. ಇದು ರಕ್ತದೊತ್ತಡವನ್ನು ಹೆಚ್ಚಿಸುತ್ತೆ, ಜೊತೆಗೆ ಮಾನಸಿಕ ಒತ್ತಡವನ್ನು ಕೂಡ ಹೆಚ್ಚಿಸುತ್ತೆ. ಸ್ನೇಹಿತರೆ, ಸಂಶೋಧನೆಗಳ ಪ್ರಕಾರ ಊಟ ಮಾಡಿದ ತಕ್ಷಣ ಚಹಾ ಕುಡಿಯುವುದರಿಂದ ದೇಹದಲ್ಲಿ ಪೋಲಿಫಿನಾಲ್ ಮತ್ತು ಟ್ಯಾನಿನ್ ಅಂಶ ಹೆಚ್ಚಾಗುತ್ತೆ. ಇದು ಆಹಾರದಲ್ಲಿ ಕಬ್ಬಿಣದ ಹೀರುವಿಕೆ ಅಂದರೆ ಐರನ್ ಅಬ್ಸಾರ್ಪ್ಷನ್ ಅನ್ನು ಕಡಿಮೆ ಮಾಡುತ್ತೆ. ಇದರಿಂದ ಐರನ್ ಡೆಫಿಷಿಯನ್ಸಿ ಎನಿಮಿಯಾದ ಸಾಧ್ಯತೆ ಹೆಚ್ಚಾಗುತ್ತೆ. ಇದು ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಲೆವೆಲನ್ನು ಕಡಿಮೆ ಆಗುವ ಹಾಗೆ ಮಾಡುತ್ತೆ. ಸ್ನೇಹಿತರೆ, ಚಹಾ ಕುಡಿಯೋದ್ರಿಂದ ನಮಗೆ ಯಾವುದೇ ಪೌಷ್ಟಿಕಾಂಶ ಸಿಗುವುದಿಲ್ಲ. ಚಹಾದಲ್ಲಿ ಕೆಫೈನ್ ಅಂಶ ಇರುವ ಕಾರಣ ಇದು ಆ್ಯಸಿಡಿಟಿ ಉಂಟು ಮಾಡುತ್ತದೆ. ಡೈಜೆಸ್ಟಿವ್ ಸಿಸ್ಟಮ್ ಅಂದರೆ ಜೀರ್ಣಾಂಗ ವ್ಯವಸ್ಥೆಯನ್ನು ಹಾಳು ಮಾಡುತ್ತದೆ. ಯಾರಿಗೆಲ್ಲ ಊಟ ಮಾಡಿದ ತಕ್ಷಣ ಚಹಾ ಕುಡಿಯುವ ಅಭ್ಯಾಸವಿದೆಯೋ ಅವರು ಅದನ್ನು ಬಿಟ್ಟು ಬಿಡುವುದು ಒಳ್ಳೆಯದು. ಬೆಟರ್ ಅಂದರೆ ಅಟ್ಲೀಸ್ಟ್ ಊಟ ಮಾಡಿದ ಎರಡರಿಂದ ಮೂರು ಗಂಟೆ ನಂತರ ಚಹಾ ಕುಡಿಯಿರಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಇದು ನನ್ನ ಮೊದಲನೇ ವಿಡಿಯೋ, ದಯವಿಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.